ಮಾತೃ ಸಂಸ್ಥೆ ಅಂಡರ್ಲೇ ಇರುತ್ತೆ.
ಮತ್ತೆ ಇದ್ರೆ
ಸರ್, ಈಗ ಎಲ್ರಿಗೂ ನಮಸ್ಕಾರ. ನಾನೇ ಸ್ವಲ್ಪ ಗೊಂದಲದಲ್ಲಿದ್ದೇನೆ ಇವಾಗ. ಕಮಲ ಕಮಲ್ ಸಿನಿಮಾಗಾಗಿ ವಾಣಿಜ್ಯ ಮಂಡಳಿ ಯಾಕೆ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಮಾಡ್ತಿದ್ದೀನಿ ಅಂದರೆ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಜೋಗಿ ಮತ್ತು ನನಗೂ ಸುಮಾರು ಮೂವತ್ತು ಮೂವತ್ತೈದು ವರ್ಷದ ಸ್ನೇಹ. ಇವತ್ತು ಅವರು ನಮಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಹಾಗೆ ಕೆಲವು ಟೀಕೆಗಳನ್ನು ಮಾಡಿದ್ದಾರೆ. ಅದನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗುತ್ತೆ, ದಯವಿಟ್ಟು ಕ್ಷಮಿಸಬೇಕು.
ಸರ್, ಖಂಡಿತ ಅದೇ ಪ್ರಶ್ನೆನೇ ಕೇಳ್ತಾ ಇದೀವಿ.
ಹಾಂ,
ಮೂರು ಗಂಟೆಗಿದ್ದ ಪ್ರೆಸ್ ಮೀಟ್ ನ ಪ್ರೀಪೋನ್ ಮಾಡುವಂತ ಅವಶ್ಯಕತೆ ಏನಿತ್ತು?
ಅದಕ್ಕೆ ಒಂದು ನಿಮಿಷ
ಆ ಸಿನಿಮಾಗೋಸ್ಕರ ಮಾಡ್ಬೇಕಾ? ಕನ್ನಡ ಸಿನಿಮಾಗಳಿಗೋಸ್ಕರ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದೆ?
ಇಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ.
ಏನ್ ಹೋರಾಟಗಳು ಮಾಡಿದೆ?
ಅದಕ್ಕೆ ನಾನು ಬೆಳಗ್ಗೆ ಇದೇ ವಿಷಯ ಪ್ರಸ್ತಾಪ ಆದಾಗ ನಾನು ಕೇಳಿದೆ, ಯಾರಿಗೆ ನಾವು ಯಾರನ್ನೋ P R O Venkatesh fix ಮಾಡಿದ್ವು ಅವ್ರಿಗೆ ಕೇಳಿದೆ, ಹನ್ನೆರಡು ನಾಲ್ಕು ಗಂಟೆಗೆ ಪ್ರೆಸ್ ಮೀಟ್ ಇದನ್ನ ಪ್ರೀ ಫೋನ್ ಯಾಕೆ ಮಾಡಿದ್ರಿ ಅಂತ.
ಏನು ಹೇಳಿ
ಅವ್ರೊಂದು ಮಾತು ಹೇಳಿದ್ರು, ಸರ್ ಗೊತ್ತಿಲ್ಲ, ನಾನು ಹನ್ನೆರಡುವರೆಗೆ ಪ್ರೆಸ್ ಪ್ರೆಸ್ ಮೀಟ್ ಮಾಡಿದ್ದೆ, ಅದು ಯಾರು ಅಲ್ಲಿ ಕಮಲಾ ಹಾಸನ್ದು ನಾಲ್ಕು ಗಂಟೆಗೆ ಇದೆ, ಅದಕ್ಕೋಸ್ಕರ ನಾವ್ಯಾರೂ ಬರಲ್ಲ, ದಯವಿಟ್ಟು ಅದನ್ನ ಪ್ರೀ ಫೋನ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆಗಲ್ಲ, ನಾವೆಲ್ಲ ಮಾಧ್ಯಮದವರೆಲ್ಲ ನಾವಲ್ಲಿ ಹೋಗ್ಬೇಕು ಅಂತ ಅವ್ರು ಹೇಳಿದ್ರು ಸರ್, ಅದಕ್ಕೋಸ್ಕರ ಪ್ರೀ ಫೋನ್ ಮಾಡಿದೆ ಅಂತ ಹೇಳಿದ್ರು.
ಸರ್, ನೀವ್ಯಾಕೆ ಪ್ರಿಪೇರ್ ಮಾಡಿದ್ರಿ?
ಇದು ಸತ್ಯನ
ಆ ಸಿನಿಮಾಗೋಸ್ಕರನೇ ಪ್ರಿಪೇರ್ ಮಾಡುವಂತ ಅವಶ್ಯಕತೆ ಇತ್ತ? ಹಾಗಾದ್ರೆ
ಇಲ್ಲ ಸರ್, ನಾವು ಮಾಡಿಲ್ಲ
ಅಲ್ಲ?
ಯಾವ್ದೋ ಭಾಷೆ ಬೇರೆ ಭಾಷೆ ಸಿನಿಮಾಗಳಿಗೋಸ್ಕರ ಇಷ್ಟೆಲ್ಲ ನೀವು ಕಾಳಜಿ ವಹಿಸೋರು ಕನ್ನಡ ಸಿನಿಮಾಗಳಿಗೋಸ್ಕರ ಏನ್ ಮಾಡಿದ್ರಿ ಅಂತ ಕೇಳ್ತಾ ಇದಾರೆ ಜನ.
ಅವ್ರ ಒಂದ್ ನಿಮಿಷ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ನಾನೇ ಹೇಳ್ತೀನಿ.
ಸರ್.
ಅಲ್ಲ, ಪ್ರೀಪೋನ್ ಮಾಡಿದ್ರಿ ಅಂತ ಹೇಳಿದ್ರಿ ನೀವು ಅಲ್ವಾ? ನೀವು ಬರ್ದೇನೆ, ನೀವು ಬರ್ದೇನೆ,
ನಾವ್ಯಾರು ಹೇಳಿಲ್ಲ ಸರ್, ನಮ್ಗ್ಯಾರು ಕೇಳಿಲ್ಲ.
ನಿಮ್ಮ ಪಿ ಆರ್ ಹೇಳಿದ್ರಲ್ಲ.
ಮಾಧ್ಯಮದವರು ಬರ್ದೇನೆ, ನಾವ್ ಯಾರಿಗೋಸ್ಕರ ಪ್ರೆಸ್ ಮೀಟ್ ಮಾಡೋಣ? ನನಗೆ ಬೇರೆ ಯಾರು ಹೇಳಿಲ್ಲ.
ಹಾಗಾದ್ರೆ ಸರ್,
ಪಿ
P R Harish,
ಚಲನಚಿತ್ರ ವಾಣಿಜ್ಯ ಮಂಡಳಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು
ಪಿ
P R Harish.
ತಾಕತ್ತಿದ್ರೆ ಆ ಸಿನಿಮಾದ ಪ್ರೆಸ್ ಮೀಟ್ ನ ಎರಡ್ ಅವರ್ ಲೇಟ್ ಮಾಡಿ ಅಂತ ನೀವ್ ಹೇಳ್ಬೋದಿತ್ತಲ್ಲ, ಯಾಕೆ ಆಗ್ಬಾರ್ದಿತ್ತು?
ಅದು ಸಂಬಂಧಪಟ್ಟವ್ರು ಕೇಳಬೇಕು.
ನಾನೇ ನಾನೇ ಮಾತಾಡ್ತೀನಿ ಸರ್.
ಅಂದ್ರೆ ಪರಭಾಷೆಯವ್ರ ಮುಂದೆ ನಾವೆಲ್ಲ ಬಕ್ಕೊಂಡೇ ಇರ್ಬೇಕಾ
ಸರ್ ಸರ್ ಅಲ್ಲ, ಒಂದ್ ನಿಮಿಷ ಇರಿ. ದಯವಿಟ್ಟು ಯಾರು ಪೋಸ್ಟ್ಪೋನ್ ಮಾಡಿಲ್ಲ, ಪ್ರೀ
ದಯವಿಟ್ಟು ದಯ ದಯವಿಟ್ಟು
ಸರ್?
ಫೋನ್ ಮಾಡಿಲ್ಲ
ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿ ಯಾವಾಗಾದ್ರೂ ನಿಮ್ಮ ನಿಲುವಿಗೆ ಬೇಕಾಗಿದ್ದ ಮಾಧ್ಯಮಕ್ಕೆ ಮಾತ್ರ ಪ್ರಚಾರಕ್ಕೆ ಬಳಸ್ಕೊಳ್ಳುವಂತದ್ದಾಗಿದೆ. ಇದನ್ನ ಚೇಂಜ್ ಮಾಡ್ಕೊಳ್ಳುವಂತ ತಾಕತ್ತಿಲ್ವಾ?
ಸರ್,
ಎಷ್ಟೋ ವಿಷಯಗಳಲ್ಲಿ ಇದೇ ಆಗ್ತಿದೆ ಸರ್.
ಸರ್, ತಾಕತ್ತಿನ ಪ್ರಶ್ನೆ ಮಾತಾಡ್ಬೇಡಿ
ಖಂಡಿತ ಇಲ್ಲ ಸರ್,
ಸರ್, ಖಂಡಿತ ಇದೆ.
ದಯವಿಟ್ಟು.
ಅದಕ್ಕೆ ಉದಾಹರಣೆ ಹೇಳ್ತೀನಿ, ಅದಕ್ಕೆ ಉದಾಹರಣೆ
ತಾಕ ನೋಡಿ, ತಾ
ಖಂಡಿತ ಇಲ್ಲ.
ಹೇಳ್ತೀನಿ. ಮೊನ್ನೆ ಒಬ್ಬ ಸೋನು ನಿಗಮ್ ನಂಬರ್ ಇರ್ಲಿಲ್ಲ ನಾಲ್ಕು ದಿವಸ ಚೇಂಬರ್ ಅಂದ್ರೆ ಇನ್ನೇನಂತಾರೆ ಸರ್ ಅದಕ್ಕೆ?
ತಾಕತ್ ತಾ ತಾ ತಾಕತ್ತಿನ ಬಗ್ಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಪ್ರಶ್ನೆ ಮಾಡಬೇಡಿ.
ಹೌದು ಸರ್. ಸರ್, ಅದು ಸಾರ್ವಜನಿಕರ ಪ್ರಶ್ನೆ.
ಅದಕ್ಕೆ ಕೇಳಬೇಕಾಗಿತ್ತು.
ಅಲ್ಲಲ್ಲ, ಸೋನು ನಿಗಮ್ ಏನ್ ಹೇಳಿದ್ದಾರೆ?
ನೀವು ಈಗ ಕಮಲಾಸ ಮೂರ್ ಗಂಟೆ ನೀವು ಯಾರು ಹೋಗ್ಬಿಡಿ,
Begin begin ಒಂದ್ ಒಂದ್ ಮಾತು ಕೇಳ್ತೀನಿ,
ಹಾ,
ನೀವು ನೀವು ಯಾರು ಹೋಗ್ಬಿಡಿ.
ಹೇಳಿ ಸರ್, ಹೇಳಿ ಸರ್.
ಆತ್ಮಪೂರ್ವಕವಾಗಿ ಮಾತಾಡಿ, ಆತ್ಮವಂಚನೆ ಮಾಡ್ಕೋಬೇಡಿ.
ನೀವು ಚೇಂಜ್ ಯಾಕೆ ಮಾಡಿದ್ರಿ ಸರ್?
ಹಾ,
ನಾವು ಹೋಗ್ತೀವೋ ಬಿಡ್ತೀವೋ,
ಸಪೋಸ್ ಮೂರು ಗಂಟೆಗೆ
ಮತ್ತೆ
ನೀವು ಯಾಕೆ ಮಾಡಿದ್ರಿ?
ಇಲ್ಲಿ ನಾವು ಕರೆದು
ಅಲ್ಲಲ್ಲ, ನೀವ್ ಹೆಂಗ್ ಹೇಳ್ತೀರ ಹಂಗೆ
ಅಲ್ಲ, ನಮ್ಮ ಮೇಲೆ ಯಾಕೆ ಹೇಳ್ತೀರಾ?
ಕಮಲ್ ಹಾಸನ್ ಅವರು ಕರೆದಿದ್ರೆ
ನಾವು ಹೋಗ್ತೀವೋ
ನಾ
ನೀವೆಲ್ಲರೂ ಎಲ್ಲಿರ್ತಿದ್ರಿ?
ಬಿಡ್ತೀವೋ, ನಮ್ಗೆ ಇಷ್ಟ ಇದ್ರೆ ಬರೋಣ.
ನಾನ್ ನೀವ್ ಹೇಳ್ತಾ ಸರ್,
ನಾವ್ ಯಾವ್ದು ಚೇಂಜ್ ಮಾಡಿಲ್ಲಮ್ಮ,
ಆತ್ಮಪೂರ್ವಕವಾಗಿ ಆತ್ಮ
ಉಮೇಶಣ್ಣ, ನಾನ್
ನಾವೆಲ್ಲ
ಅಲ್ಲ,
ಹೇಳ್ತಾ ಇರೋದು
ಚೇಂಜ್ ಮಾಡಿರೋದು.
ನೀವು ನೀವು ಹೋಗ್ಬೇಡಿ ನಮಗೆ ಹೇಳ್ತಿದ್ದಾರೆ.
ಅದನ್ನ ಪೋಸ್ಟ್ಪೋನ್ ಮಾಡ್ಬೋದಿತ್ತು, ಅದನ್ನೇ ಪೋಸ್ಟ್ಪೋನ್
ಅಲ್ಲಲ್ಲ,
ನಾವು ಹೋಗ್ತೀವೋ ಬಿಡ್ತೀವೋ,
ಮಾಡ್ಬಾರ್ದು.
ನಮ್ಗೆ ಕೇಳಿ ನಿಮ್ಮ ಪಿ ಆರ್ ಹೇಳಿದ್ದು,
ಮಾಡ್ಬೇಕಾ
ನಮ್ಮ ನಿಲುವು
ಹಾ,
ಯಾರು
ನಾವು ಹೋಗ್ತೀವೋ
ನಮ್ಮ ವಿಚಾರ
ಬರ್ತಾ ಇಲ್ಲ ಅಂತ.
ಅಲ್ಲ
ಬಿಡ್ತೀವೋ, ಅದು ನಮ್ ಡಿಸಿಷನ್. ನೀವು
ಪಿ ಆರ್
ಸರ್, ಇಲ್ಲಮ್ಮ, ನಾವು ಚೇಂಜ್
ಚೇಂಜ್ ಮಾಡಿದ್ ಯಾಕೆ
ಮೇಡಮ್
ಚೇಂಜ್
ಮಾಡಿಲ್ಲ.
ಇರಿ
ಮಾಡಿದಲ್ಲ, ಪಿ ಆರ್ ಅವ್ರು ಇವ್ರಿಗೆ
ಮೂರ್ತಿ
ಇರಿ ಇರಿ.
ಹೇಳಿದ್ದಕ್ಕೋಸ್ಕರ.
ಅಲ್ಲ ಅಲ್ಲ ಮೇಡಮ್, ಈಗ ಒಬ್ಬ ಪಿ ಆರ್, ಒಂದ್ ನಿಮಿಷ ನಿಮ್ಗೆ ಹೇಳ್ತೀನಿ.
ಪಿ ಆರ್ ಹೇಳಿದ್ಕೆ.
ಒಬ್ಬ ಪಿ ಆರ್ ವೆಂಕಟೇಶ್ ಅವರು ವೆಂಕಟೇಶ್ ಅವರು ನಾಲ್ಕು ಗಂಟೆಗೆ ಫಿಕ್ಸ್ ಮಾಡಿದ್ದನ್ನ ಪ್ರೀ ಫೋನ್ ಮಾಡ್ಕೊಡಿ ಅಂತ ಹೇಳಿದ್ರು. ಯಾಕೆ ಅಂತ ಅವ್ರ ಮಾತು ನಂಬೇಕಲ್ವ ನಾವು?
ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಲ್ಲರೂ ಬರ್ತಾರೆ.
ಅವ್ರೇನ್ ಹೇಳಿದ್ರು ಗೊತ್ತಾ?
ಹೋಗೋಣ
ಅವ್ರೇನ್ ಹೇಳಿದ್ರು ಗೊತ್ತಾ ಇವ್ರಿಗೆ?
ಹಾ,
ದಯವಿಟ್ಟು ನಾಲ್ಕು ಗಂಟೆಗೆ ಅಲ್ಲಿ ಪ್ರೆಸ್ ಮೀಟ್ ಇದೆ ಅಂತೆ, ಎಲ್ಲರೂ ಅಲ್ಲಿ ಹೋಗ್ತಾ ಇದ್ದಾರಂತೆ, ಯಾರು ಬರಲ್ವಂತೆ, ದಯವಿಟ್ಟು ಹನ್ನೆರಡುವರೆಗೆ ಇಟ್ಕೊಳ್ಳಿ ಅಂದ್ಮೇಲೆ ನಾವ್ ಯಾರ ಮಾತು ಕೇಳ್ಬೇಕು ಹೇಳಿ?
ಸ್ವಲ್ಪ ಮೀಟಿಂಗ್ ಆದ ತಕ್ಷಣ ಇಟ್ಕೊಳ್ಳಿ.
ಇಲ್ಲಿ ನಾವು ತಪ್ಪಿತಸ್ತ್ರ ಅಥವಾ ನಮಗ್ ತಾಕತ್ತಿಲ್ವಾ, ದಮ್ಮಿಲ್ವಾ?
ಸರ್. ಆಯ್ತು ಸರ್. ಈಗ ಇನ್ನೊಂದು ಪ್ರಶ್ನೆ ಇರೋ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಆಗುವಂತ ಈಗ ಫಸ್ಟ್ ಆ ಹುಡುಗ ಮಾತಾಡಿದ ಬಗ್ಗೆ ನಮಗೂ ಬೇಸರ ಇದೆ, ಅದು ಖಂಡಿತ ತಪ್ಪು, ಅದನ್ನ ಫಸ್ಟ್ ಲೈನ್ ಅಲ್ಲೇ ಒಪ್ಕೋತೀವಿ.
ಈಗ ಹೇಳಿ ಸರ್.
ಅದನ್ನ ಹೊರತುಪಡಿಸಿ ಹೇಳೋದಾದ್ರೆ ಅಂದ್ರೆ ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತಕ್ಕಂಥ ಕಲಾವಿದರ ಎಲ್ಲಾ ಬೆಳವಣಿಗೆಗಳಿಗೂ ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೇ ರೀತಿ ಸ್ಪಂದಿಸುತ್ತಾ?
ಖಂಡಿತ ಸ್ಪಂದಿಸ್ತಾ ಇದೆ ಸರ್.
ಹಾ
ಯಾವತ್ತೂ ಅದ್ರ ಇಂಥ ಘಟನೆಗಳು ಬಂದಾಗ ನಮ್ಮ ರಾಜಣ್ಣನ ಬಗ್ಗೆ ಏನೋ ಕ್ಲಿಪ್ಪಿಂಗ್ ಬಂದಿತ್ತು, ಅದಕ್ಕೆ ಕಮಿಷನ್ ಅಂದ್ರೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಯಾವತ್ತು ನಾವು ಸುಮ್ಮನೆ ಇದೀವಿ ಇಲ್ಲಿ
ಸರ್?
ಅಲ್ಲಲ್ಲ
ಸರ್?
ಥಿಯೇಟರ್ಗಳು ಸಿಗ್ತಿರೋ ಸಾಕಷ್ಟು ಸಿನಿಮಾಗಳು ಒದ್ದಾಡ್ತಾ ಇದ್ದಾರೆ ಸರ್. ಯಾವತ್ತಾದ್ರೂ ಥಿಯೇಟರ್ ಸಮಸ್ಯೆ ಆಗಿದೆ ಅಂತ ಇಂಥ ಒಂದು ಚಿಕ್ಕ ಸಿನಿಮಾಗಾಗಿ ದೊಡ್ಡ ಸಿನಿಮಾಗಾಗಿ ಸಮಸ್ಯೆ ಆಗಿದೆ ಅಂತ ಯಾವತ್ತಾದ್ರೂ
ಮತ್ತು ನೂರೈವತ್ತು ನೂರೈವತ್ತು
ಸರ್, ಇವತ್ತೆಲ್ಲ
ಪ್ರೆಸ್ ಮೀಟ್ ಮಾಡಿ
ಸೆಟ್ ಮಾಡಿದೀವಿ,
ಸ್ಕ್ರೀನ್ಗಳು ಖಾಲಿ ಬಿದ್ದಿದ್ದಾವೆ,
ನಿರ್ಧಾರ ತಗೊಂಡಿದ್ದೀರಾ ಸರ್?
ನೂರೈವತ್ತು ಸೆಟ್.
ನಿರ್ಧಾರ ತಗೊಂಡು ಅದಕ್ಕೆ ನ್ಯಾಯ ಕೊಡ್ಸಿರೋದು ಇದೆಯಾ ಸರ್?
ಹೋಗೋದಿಲ್ಲ. ನಾನು ಒಬ್ಬ ಎಕ್ಸ್ಪರ್ಟ್ ಆಗಿ ಹೇಳ್ತಾ ಇದ್ದೀನಿ.
ಚೇಂಬರ್ ಅಲ್ಲಿ ಚೇಂಬರ್ ನಿರ್ಧಾರ ತಗೊಂಡು ನ್ಯಾಯ ಕೊಡ್ಸಿರೋ ಒಂದೇ ಒಂದು ಉದಾಹರಣೆ ತೋರಿಸಿ ಸರ್.
ಯಾವ್ದು ಹೇಳಿ,
ಸರ್, ಇಲ್ಲಿವರೆಗೂ ಚೇಂಬರ್ಗೆ
ತೋರಿಸಿ, ಯಾವತ್ತು ಒಂದೇ ಒಂದು ಸಿನಿಮಾ ಉದಾಹರಣೆ ತೋರಿಸಿ.
ನರಸಿಂಹ ಸರ್, ನರಸಿಂಹ ಸರ್,
ಯಾವ ಸರ್, ಈ ವಾರ ರಿಲೀಸ್ ಆಗ್ತಿರುವಂತ ತಮಿಳು ಸಿನಿಮಾ
ಯಾರು ಯಾರು ನಿಮ್ಮ ಹತ್ರ ಬಂದಿದ್ದಾರೆ ಹೇಳಿ ಸರ್?
ಚೇಂಬರ್ಗೆ ಸಾಕಷ್ಟು
ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ ಗೊತ್ತಾ ನಿಮ್ಗೆ?
ಯಾವ್ದು?
ಥಗ್ ಲೈಫ್ ಅನ್ನುವಂತ ಸಿನಿಮಾ ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ ಗೊತ್ತಾ ನಿಮ್ಗೆ?
ಇರಿ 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 ಇರಿ, ಅದ್ ನಿಮಗ್ ಗೊತ್ತಿಲ್ವಾ?
ಹಾ, ನಮ್ ಕೆಲ್ಸನ ಸರ್ ಅದು?
ನಿಮಗ್ ಗೊತ್ತಿಲ್ವಾ ಅದು? ಅಲ್ಲ, ನಿಮಗ್ ಗೊತ್ತಿಲ್ವಾ ಅದು?
ನನ್ನ ಕೆಲ್ಸನ ಸರ್ ಅದು?
ರೀ, ನಿಮಗ್ ಗೊತ್ತಿಲ್ವಾ ಅದು?
ಥಿಯೇಟರ್ ನಿಂತ್ಕೊಳ್ಳೋದು ಅನ್ನೋದು ನನ್ನ ಕೆಲಸ
ನಿಮಗ್
ನೀವೇ ಹೋಗಿ
ಸರ್?
ಗೊತ್ತಿಲ್ವಾ ಅದು?
ನನ್ನ ಕೆಲಸ ಅಲ್ಲ ಸರ್ ಅದು.
ಇವತ್ತಿನ ದಿವಸ
ಟ್ವೆಂಟಿ ಫೋರ್ ಅವರ್ಸ್ ಇದು
ತಮಿಳ್
ಅದಕ್ಕೆ ನಾನು ಹೇಳ್
ಮಾಡ್ತೀರಾ?
ಸಿನಿಮಾ ಇಷ್ಟು ಥಿಯೇಟರ್ ರಿಲೀಸ್ ಆಗುವಂತದ್ದು ಮೀಡಿಯಾ ಕೆಲಸ ಅಲ್ಲ ಸರ್, ವಾಣಿಜ್ಯ ಮಂಡಳಿ ಕೆಲಸ ಸರ್ ಅದು.
ನಾನು ಹೇಳ್ತೀನಿ ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳ್ರಿ, ನಾನು ನಾನು ಹೇಳ್ತೀನಿ ಕೇಳಿ ರೀ, ನಾನು ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ, ನಿಲ್ಲಿಸ್ತೀರಾ ಮಾತಾಡ್ತೀರಾ?
ಅದು ಮೀಡಿಯಾ ಕೆಲಸ ಆಗಿದ್ರೆ ನಾನು ಮಾಡೇ ಮಾಡ್ತಿದ್ದೆ ಸರ್ ನಾನು. ಅದು ನನ್ನ ಕೆಲಸ ಆಗಿದ್ರೆ ನಾನು ಮಾಡ್ತಿದ್ದೆ ಸರ್. ಅದು ಮೀಡಿಯಾ ಕೆಲಸ ಅಲ್ಲ ಸರ್. ಇದು ಮಾತೃ ಸಂಸ್ಥೆ ಅಂತ ವಾಣಿಜ್ಯ ಮಂಡಳಿ ಇದೆ ಸರ್.
ನಾನು ಹೇಳ್ತೀನಿ ಕೇಳಿ, ನಾನು ಹೇಳೋದನ್ನ ನಾನು ಹೇಳೋದನ್ನ
ಅದು ವಾಣಿಜ್ಯ ಮಂಡಳಿ ಸಂಸ್ಥೆ ಸರ್.
ಸರ್ ಆಯ್ತು ಸರ್,
ಕೇಳಿಸ್ಕೊಳ್ಳಿ ಅಷ್ಟೇ.
ನಮ್ ಕೆಲಸ ಅಂತ ನೀವು ಹೇಳಿ ಸರ್, ನಾವು ನಾವು ಮಾಡ್ತೇವೆ.
ಈಗ ಪರಭಾಷೆ ಸಿನಿಮಾಗಳು.
ನಾನು ಹೇಳೋದನ್ನ ಕೇಳಿಸ್.